ನನ್ನೆಲ್ಲ ವೀಕ್ಷಕ ದೇವರುಗಳಿಗೆ ಕೋಟಿ ಕೋಟಿ ನಮನ. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Iranna Kotagi. ನೀವು ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾವು ಹಾಕುವ ಹೊಸ ವಿಡಿಯೋಗಳು ನಿಮ್ಮ ಕೈ ಸೇರಲಿವೆ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ. ನೀವು ಕೊಡುವ ಲೈಕು ನಮ್ಮನ್ನು ಬೆನ್ನು ತಟ್ಟಿ ಈ ಒಳ್ಳೆಯದಾಗಿ ಒಳ್ಳೆಯ ಒಂದು ವಿಡಿಯೋ ಮಾಡಿದ್ದೀರಿ ಅಂತೇಳಿ ಕಾಣಿಸ್ತಾ ಇದೆ. ಅದಕ್ಕೋಸ್ಕರ ನಾವು ಹೆಚ್ಚು ಹೆಚ್ಚು ವಿಡಿಯೋ ಮಾಡಲಿಕ್ಕೆ ಅನುಕೂಲ ಆಗ್ತಾ ಇದೆ. ಇದು ಒಂದು ಕಾಲ್ಪನಿಕ ವಿಡಿಯೋ. ಯಾವುದೇ ಜಾತಿ, ಧರ್ಮ ಮತ್ತು ಸರ್ಕಾರದ ವಿರುದ್ಧವಾಗಲಿ ಇರ್ತಕ್ಕಂಥ ವಿಡಿಯೋ ಅಲ್ಲ. ಇದೊಂದು ಕಾಲ್ಪನಿಕ ಹಾಗೂ ಕಾಮಿಡಿ ವಿಡಿಯೋ. ಎಲ್ಲರೂ ಕೇಳಿ ಆನಂದಿಸಿ, ಆಶೀರ್ವದಿಸಿ ಅಂಥೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ರೀ, ನೋಡ್ರಿ ಇಲ್ಲೇ, ನಿಮ್ ಮ್ಯಾಗಿದ್ದ ಗಂಡ್ಮಕ್ಳಿಗೆ ಬಸ್ನ್ಯಾಗ ಪ್ರೀ ಟಿಕೆಟ್ ಅಂತ.
ಯಾರು ಹೇಳಿದ್ರು? ಯಾವಾಗ ಹೇಳಿದ್ರಲ್ಲಿ?
ಈಗ ಪೇಪರ್ದಾಗು ಕೊಟ್ಟಾರ, ನ್ಯೂಸ್ನ್ಯಾಗು, ಇದನ್ನ ವಾರ್ತಾದಾಗು ಹೇಳಾಕತ್ತಿದ್ರು.
ಹಂಗಾದ್ರ ನಮ್ದೊಂದು ದೊಡ್ಡ ಆಸೆ ಐತಿ.
ಏನದು?
ನಮಗೆ ಏನಾರ K S R T C ಬಸ್ನ್ಯಾಗ ಫ್ರೀ ಮಾಡಿದ್ರಂದ್ರ ನಾವು ನಮ್ಮ ದೋಸ್ತರು ಎಲ್ಲರೂ ಕೂಡಿ ಗೋವಾಕ್ ಹೋಗಿ ಕಂಠ ಮಠ ಕುಡ್ದ ಗೋವಾ ಬೀಚ್ನ್ಯಾಗ ಚಡ್ಡಿ ಮೇಲೆ ಅಡ್ಡಾಡ್ಬೇಕಂತ ಆಸೆ ಐತಿ.
ಅಯ್ಯ, ಎಂತ ಆಸೆ ಇಟ್ಕೊಂಡಿಯಲ್ಲ ಮಾಮ ನೀ. ನಾ ಏನಾರ ಯಾವ್ದಾರ ಒಂದ್ ದೊಡ್ಡ ದೇವಸ್ಥಾನ ನೋಡ್ತಾರಂತ ನಾ ಮಾಡೀನಿ. ಇಂತಂದ್ರ ಆಸೆ ಇಟ್ಕೊಳ್ದಂದ್ರ.
ಅಲ್ಲ, ನಿಮಗಿಂತಿ ಬಸ್ ಫ್ರೀ ಆತು, ತಿಂಗಳಿಗಿಂತಿ ಎರಡು ಸಾವಿರ ರೂಪಾಯಿ ಅಂತಿ ರೊಕ್ಕನೂ ಕೊಟ್ರು. ಆ ರೊಕ್ಕ ತಗೊಂಡ ಬೀರ್ ಕುಡ್ದು ಪಾರ್ಟಿ ಮಾಡಿದ್ರಿ. ನಾವೇನಾರ ನೀವು ಹಿಂಗೆ ಯಾಕೆ ಮಾಡ್ತೀರ ಅಂತ ಕೇಳಿದೆವನು? ನೀವು ಮಾಡಿದ ಪಾರ್ಟಿನ ನಮ್ಮ ವಾಟ್ಸಾಪಿಗೆ ಸ್ಟೇಟಸ್ ಹಾಕಿ ಅಂತಿ ನಾವಂತೂ ಖುಷಿ ಪಟ್ಟೇವಿಲ್ಲ. ಮತ್ತೆ ನೋಡು, ಗೋವಾದಾಗ ಸೆರೆ ಅರ್ಧ ರೇಟಿ ಸಿಗತೈತಿ ಇಲ್ಲಿ ಅಲ್ಲಿ. ಅದಕ್ಕ ನಮ್ಮ ದೋಸ್ತರು ನಾವು ಎಲ್ಲಾರು ಕೂಡಿ ಸಾಕೋಂಗ್ ಕೊಡೋದು ಬರೋ ಹೊತ್ನ್ಯಾಗ ಐತಿ ಒಂದ್ ತಿಂಗಳಪ್ಪ ತಗೋಷ್ಟ ತಗೊಂಬರ್ಬೇಕಂತ ವಿಚಾರ ಐತಿ. ಅದಕ್ಕ ದೇವ್ರ ಪುಣ್ಯದಿಂದ ನಮಗೂ ಬಸ್ ಫ್ರೀ ಆತು ಅಂತಂದ್ರ ಮೊದಲು ನಮ್ಮ ಊರಾಗಿಂದ ಐತಿ ಗೋವಾಕ ತಿಂಗಳಿಗೆ ಒಂದ್ಗಾರ ಗಾಡಿ ಬಿಡ್ರಿ ಸಾಹೇಬ್ರ ಅಂತ ಹೇಳಿ ಆ ಸಾಹೇಬ್ರಿಗೆ ಬರ್ಕೋತೇವೆ ನಾವು.
ಗೋವಾಕ್ ಹೋಗ್ರಿ, ಸರಾಯ್ ಕುಡ್ರಿ, ಏನ್ ಬೇಕಾದ್ ಮಾಡ್ರಿ. ಆದ್ರ ಬರುವಾಗ ನೀವೇನ್ರ ಸೆರೆ ಗಿರೆ ಇದ್ರಾಗ ಹಾಕೊಂಡ್ ಬಸ್ನ್ಯಾಗ ಹಾಕೊಂಡ್ ತಗೊಂಡ್ ಬಂದ್ರಿ ಅಂದ್ರ ಕಂಡಕ್ಟರ್ ಕತಿನ ಮುಗ್ದೋಕತಿ.
ನಮ್ಮ ದುಡ್ಡು ಕೊಟ್ಟ ನಾವ್ ಸರಾಯಿ ತಗೊಂಬಂದ್ರ ಕಂಡಕ್ಟರ್ ಯಾಕೆ ತೊಂದರೆ ಆಕೈತಿ ಅದ?
ನೋಡ್ರಿ, ಎಷ್ಟೋ ಹೆಣ್ಮಕ್ಳು ಬಸ್ನ್ಯಾಗ ಆಧಾರ್ ಕಾರ್ಡ್ ತೋರ್ಸಿ ಒಟ್ಟ ಟಿಕೆಟ್ ತಗೊಳುದಿಲ್ಲ.
ಮತ್ತ ನೋಡ್ರಿ, ಯಾರ್ದಾರ ಆಧಾರ್ ಕಾರ್ಡ್ ತಗೊಂಡ ಯಾರ್ಯಾರು ಅಡ್ಡಾಡ್ತಾರ. ಮತ್ತ ಏನು ಗೊತ್ತಾಗ್ಬಾರ್ದ ಬಾ ಅಂತ ಹೇಳಿ ಮಖಕ್ಕ ಓಡ್ನಿಯಾರ ಕಟ್ಕೋತಾರ, ಇಲ್ಲ ಅರ್ಬಿಯಾರ ಕಟ್ಕೋತಾರ. ಕಂಡಕ್ಟರ್ಗಳು ಮಕ ಗೊತ್ತಾಗಲ್ರಿ, ಮಕ ತೋರ್ಸ್ರಿ ಅಂದ್ರ ಬಾಯಿ ಬಂದಂಗ ಬೈತಾರ. ಮತ್ತ ಎಷ್ಟೋ ಹೆಣ್ಮಕ್ಳು ಮಹಾರಾಷ್ಟ್ರದವ್ರು ಕರ್ನಾಟಕದ ಆಧಾರ್ ಕಾರ್ಡ್ ಡೂಪ್ಲಿಕೇಟ್ ಮಾಡ್ಸಿ ನಮ್ ಕರ್ನಾಟಕದಾಗ ಅಡ್ಡಾಡ್ತಾರಂತ. ಕಂಡಕ್ಟ್ರ ಎಲ್ಲಿ ಹೋಗ್ಕಿರ್ರಿ ಅಂತ ಕೇಳಿನಂದ್ರ ಮರಾಠ್ಯಾಗ ಮಾತಾಡ್ತಾರ. ಅಕಸ್ಮಾತ್ ಕನ್ನಡದಾಗ ಮಾತಾಡ ಕನ್ನಡದಾಗ ಮಾತಾಡ್ರಿ ಅಂತಂದ್ರ ಆ, ಮರಾಠಿ ಒಳಗ ಬಾಯಿ ಬಂದಂಗ ಬೈತಾವ್. ನಡಿ, ನನ್ ಗಂಡನ್ ಕರೆಸ್ತೀನಿ, ನನ್ಗ ಏಕೋ ಚಂದದ ಮಾತಾಡ್ತೀಯ ನೀ ಅಂತ ಹೇಳಂದ ಕಂಡಕ್ಟರ್ ಮ್ಯಾಗ ಅಪರಾಧ ಕೊಡ್ತಾರ ಈಗ.
ಸಾಕು ಬಿಡಿ ನಿಮ್ಮ ಹರಕತಿ. ನೀವು ದೇಶನೇ ಸುತ್ತ ಹಾಕಿ ಡಬ್ ಹಾಕಿ ಬಂದ್ರಿ. ನಾವೇನೈತಿ ಏನೋ ಒಂದು ಆಸೆಗೆ ನಮ್ಗೆ ಈಗ ಏನೈತಿ ಅವಕಾಶ ಸಿಗಾಂಗ ಕಾಣ್ತೈತಿ. ಅದಕ್ಕೆ ನಾವು ಒಟ್ಟು ನಮ್ಮ ಆಸೆ ಅಂತ ಈಡೇರಿಸ್ಕೊತೇವೆ. ಕಂಡಕ್ಟ್ರ ನೌಕರಿ ಕಳ್ಕೊಲಿ, ಮನ್ಯಾಗಾರ ಹೋಗಿ ಕುಂದ್ರಲಿ, ಅವ್ನು ಏನಾರ ಮಾಡಲಿ, ನಾವು ಮಾತ್ರ ನಮ್ಮ ಆಸೆ ಮಾತ್ರ ಈಡೇರ್ಸ್ಕೊಳ್ಳೋರು ಈಡೇರ್ಸ್ಕೊಳ್ಳೋ. ಬಸ್ ಫ್ರೀ ಆಗಿದ್ದ ಕರೆ ನಮ್ಮ ಆಸೆ ನಾವು ಈಡೇರ್ಸ್ಕೊಳ್ಳೋರ. ಸರ್ಕಾರ ಯಾವುದೇ ರೀತಿ ಕಾನೂನು ತರಲಿ, ಏನೇ ಒಂದು ನಮಗೆ ರೀತಿ ಒಳ್ಳೆ ರೀತಿ ಅವಕಾಶವನ್ನು ಕೊಡಲಿ, ಆದ್ರ ಸರ್ಕಾರದವ್ರು ಏನೈತಿ ಯಾರು ತಪ್ಪು ಮಾಡಿರ್ತಾರೆ ಅವ್ರಿಗೆ ಶಿಕ್ಷೆ ಕೊಡ್ಬೇಕು. ಕಂಡಕ್ಟರ್ ಯಾಕೆ ಕೊಡ್ತಾರೆ ಶಿಕ್ಷೆ?
ಐವತ್ತು ಜನ ಹತ್ತು ಬಸ್ನ್ಯಾಗ ನೂರ್ ಮಂದಿ ಹತ್ತಿರ್ತೀರಿ ಹತ್ತಿರ್ತಾರ. ಮತ್ ಅಂತದ್ರಾಗ ಯಾರಿಗಂತ ಟಿಕೆಟ್ ಕೊಡ್ಬೇಕು, ಯಾರನ್ನಂತ ಲೆಕ್ಕ ಮಾಡ್ಬೇಕು? ಯಾರ್ ಟಿಕೆಟ್ ತಗೊಳಾರದ ಕೂತಿರ್ತಾರಲ್ಲ ಅವ್ರಿಗೆ ಐದ್ನೂರ್ ರೂಪಾಯಿ ಅಲ್ಲ ಐದ್ ಸಾವಿರ ರೂಪಾಯಿ ದಂಡ ಹಾಕ್ಬೇಕ. ಇಂಥದ್ದು ಸಂಸ್ಥೆಯವರು ಕಾನೂನು ತರ್ಬೇಕು. ಅಕಸ್ಮಾತ್ ಯಾರ ತಕ್ ರೊಕ್ಕ ಇಲ್ಲ ಅಂತಾರ ನೋಡು, ಅವ್ರಿಗೆ ಎರಡ್ ದಿವ್ಸ ಜೈಲ್ ಶಿಕ್ಷೆ ಆಗುವಂಗ ಕಾನೂನು ತರ್ಬೇಕು. ಆಗ ನೋಡು ಎಲ್ಲಾರು ಎಲ್ಲಿದ್ಯಪ್ಪ ಕಂಡಕ್ಟ್ರ, ಕೊಡು ಮೊದಲ್ ಟಿಕೆಟ್, ಆಮೇಲೆ ಕುಂದಿರ್ತೀವಿ ಅಂತಾರ ಅವ್ರು.
ಹಂಗಿದ್ರೆ ನೀ ಹೇಳುದು ಬರೋಬರಿ ಐತಿ. ನೀ ಹೇಳಿದಂತ ಕಾನೂನು ಏನಂತಂದ್ರ ಕಂಡಕ್ಟರ್ ಏನೋ ಸ್ವಲ್ಪ ನೆಮ್ಮದಿಯಿಂದ ಇರಬಹುದು. ಇಂಥ ಕಾನೂನ ಇವತ್ತಿನ ನಾಳೆ ಬಂದರೂ ಬರಬಹುದು.
ನಾವೆಲ್ಲ ಹಿಂಗೆಲ್ಲ ವಿಚಾರ ಮಾಡ್ತೀವಿ, ಹೌದು, ನಾವ್ ಹಿಂಗ್ ಮಾತಾಡ್ತೀವಿ. ಎಷ್ಟೋ ಜನ ಕಂಡಕ್ಟರ್ಗಳು ರೊಕ್ಕ ಕೊಟ್ರು ಟಿಕೆಟ್ ಕೊಡಂಗಿಲ್ಲ, ಹಂಗ ಕರ್ಕೊಂಡ್ ಹೋಕ್ಕಾರ.
ಯಾವ ಕಂಡಕ್ಟರ್ ಟಿಕೆಟ್ ಕೊಡಂಗಿಲ್ಲ ನೋಡು, ಅವಾಗ ಒಂದು ಕೆಲಸ ಮಾಡ್ಬೇಕು. ಏನಂತಂತಂದ್ರ ಒಂದ್ ಬಿಟ್ಟು ಎರಡು ಸಲ ನಾಲ್ಕು ಜನ ಬಾಜುದವ್ರು ಕೇಳುವಂಗ, ಸಾಹೇಬ್ರ ರೊಕ್ಕ ಇಸ್ಕೊಂಡಿರಿ, ನನ್ನ ಟಿಕೆಟ್ ಕೊಡ್ರಿ ಅಂತ ಕೇಳ್ಬೇಕು. ಒಂದ್ ವೇಳೆ ಅವ ಏನೈತಿ ತಮ್ದ ನಾಟಕ ಏನಾರ ನಡೆಸಿದನು ಅಂತಂದ್ರ ಅವಾಗ ನಾವೇನೈತಿ ಬೇರೆ ತರ ಅದಕ್ಕೆ ವ್ಯವಸ್ಥೆ ಮಾಡ್ಬೇಕು. ಅವಾಗ ಏನ್ ಮಾಡ್ಬೇಕು ಅಂತಂದ್ರ ಮೊದಲನೇದು ನಾಲ್ಕು ಜನ ಅಲ್ಲಿ ಬಾಜುದವ್ರು ಎಲ್ಲರಿಗೂ ಕೇಳುವಂಗ ಒತ್ತಲೆ ಐತಿ ಕೂಗಿ ಹೇಳ್ಬೇಕು, ಸಾಹೇಬ್ರ ರೊಕ್ಕ ಇಸ್ಕೊಂಡಿರಿ, ಅದಕ್ಕ ಟಿಕೆಟ್ ಕೊಡ್ರಿ ಅಂತ ಒಟ್ಟು ನಾಲ್ಕು ಮಂದಿ ನೀನ್ ನೋಡಿರ್ಬೇಕು. ಆ ಟೈಪ್ ನೀ ಹೇಳಿದಂದ್ರ ನಿನ್ನ ಜವಾಬ್ದಾರಿ ಮುಗಿತೈತೆ.
ಅಷ್ಟೆಲ್ಲ ಹೇಳಿದ್ರು ಅವ ಅಕಸ್ಮಾತ್ ಟಿಕೆಟ್ ಕೊಡ್ಲಿಲ್ಲ ಅಂತಂದ್ರ ನಿಮ್ಮ ಹತ್ತಿರ ಒಂದು ಬಲವಾದ ಸಾಕ್ಷಿಗಳು ಇಟ್ಕೋಬೇಕು. ಏನು ಅಂತಂದ್ರ ಮಿನಿಮಮ್ ಎಂಟರಿಂದ ಹತ್ತು ಮಂದಿ ನೀವು ಮಾತಾಡಿದ್ ಕೇಳಿರ್ಬೇಕು. ನೀ ಎಲ್ಲ ಬಾಜುದಾಗ ಒಬ್ಬಾಕಿನ ತಗೊಂಡ್ ಸಾಕ್ಷಿ ತಗೊಂಡ್ ಹೇಳ್ತಾನೆ ನಡೆಯಂಗಿಲ್ಲ. ಯಾಕಂತಂದ್ರ ನಿನಗ ಅವ್ರಿಗೆ ಬೇಕಾಗಿತ್ತು, ನೀ ಬೇಕಂತ ಹುಟ್ಟಿಸ್ಕೊಂಡು ಹೇಳಿದ್ದೆ ಅಂದ್ರ ಇಂಥ ಮಂದಿನೂ ರಗಡೆ ಐತ್ ಮತ್ತೆ ಇಲ್ಲ ನಾಕ್ ಹೋಗ್ಬೇಡ. ಅದಕ್ಕ ಏನ್ ಮಾಡ್ಬೇಕು, ಎಂಟರಿಂದ ಹತ್ತು ಮಂದಿ ಅವ್ರ ರೀತಿ ನಿನ್ನ ಮನೆಯವರು ನಿನ್ನ ಮಗ್ಲಿದ್ದವ್ರಲ್ಲ ಎಂಟರಿಂದ ಹತ್ತು ಮಂದಿ ರೀತಿ ನೋಡಿರ್ಬೇಕು, ಅವ್ರು ಹೇಳೋಂಗಿರ್ಬೇಕು. ಅಕಸ್ಮಾತ್ ಚೆಕಿಂಗ್ ದವ್ರು ಬಂದ್ರು ಅಂತಂದ್ರ ಚೆಕ್ ಮಾಡಾಕ್ ಬಂದಾಗ ಅವ್ರ ಬಾಯಲ್ಲಿ ಹತ್ತು ಹದಿನೈದು ಮಂದಿನೂ ಹೇಳ್ಬೇಕೇನಂತ, ಹೌದ್ರಿ ಆಕೆ ನಮಗ್ ಕೇಳೋಂಗ್ ಒದ್ರಿದ್ರು ಅವ್ರಿಗೆ ಟಿಕೆಟ್ ಕೊಡ್ಲಿಲ್ಲ ಅಂತೇಳಿ ಹೇಳ್ಬೇಕು. ಅಂದಾಗ ನೀ ಅಲ್ಲಿ ಏನೈತಿ ನಿಂದ ಕರೆ ಅನಸತಿ, ಅವ್ನ ಅವ್ರಿಗೆ ಶಿಕ್ಷೆ ಮಾಡ್ತಾರೆ ಕಂಡಕ್ಟರ್.
ಹೋಲ್ ಬಿಡ್ರಿ, ಊರ್ ಊರ್ ಸವರಿ ನಮ್ಗೆ ಯಾಕ ಊರ್ ಸೋಕಕ್ ಮುಲಾಸ್ ಹೋಗಿನಂತ.
ನಾ ಅಂತೂ ಬಸ್ಸಿಂದು ಹಾದಿ ಕಾಯಕತ್ತೀನಿ, ಎಂದು ಪ್ರೀ ಬಸ್ ಮಾಡ್ತಾರೋ ಅಂತ ಹಾದಿ ಕಾಯ. ಆದಷ್ಟು ಐದು ವರ್ಷ ಅನ್ಕೊಡ್ದ ನಮಗ್ ಮಾತ್ರ ಬಸ್ ಫ್ರೀ ಮಾಡಿದ್ರೆ ಸಾಕು. ನಾವಂತೂ ಊರ್ ಬಿಟ್ಟು ಹೋಗಿ ಸರಿ ಕುಡ್ದು ನಿಶೆ ಜಾಸ್ತಿ ಆದ್ರ ಗಟ್ರ ದಂಡಿಗೆ ಮಲ್ಕೊಂಡು ಅಲ್ಲೇ ಏನೈತಿ ಜಾಸ್ತಿ ನಿಶೆ ಆಗಿ ಮಲ್ಕೊಂಡು ರೊಕ್ಕ ಕಿಸೆ ಹೊಡ್ ಹೊಡಸ್ಕೊಂಡು ಮೊಬೈಲ್ ಕಳ್ಕೊಂಡು ಮುಂಜಾನೆ ಎದ್ದು ನಿಶೆ ಹಿಡ್ದಿಂದ ಮನೆಗೆ ಬಂದ ಮನ್ಯಾಗ ಉಟ್ರು ಉಳಿದ್ರು ಚಿಂತಿಲ್ಲ. ನಾವು ಮಾತ್ರ ಹೋಗವ್ರ ಸೆರೆ ಕುಡಿದು ಬರವ್ರ ಗೋವಾ.
ನೀವು ಇಂಥ ಆಸೆ ಇಟ್ಕೊಂಡಿರ ಅಂದ್ ಮ್ಯಾಗ ನಾವು K S R T C bus ಒಳಗ ಗಂಡ ಮಕ್ಳಿಗೆ ಫ್ರೀ ಟಿಕೆಟ್ ಇರ್ಲಾರ್ದಂಗ್ ಮಾಡ್ತೀವಿ. ನಮ್ಮೆಲ್ಲಾ ಆ ಮಹಿಳಾ ಸಂಘಟನೆಗಳು ಕರ್ಕೊಂಡ್ ಹೋಗಿ ಅವ್ರಿಗೆಲ್ಲಾರ್ಗಿ ಕೈ ಮುಗಿದು ಹೇಳ್ತೀವಿ. ಇಷ್ಟ ದಿನ ಮನ್ಯಾಗ ಕುಡ್ದ ಮನ್ಯಾಗ ಊರಾಗ ಕುಡ್ ಕುಡ್ದ ಬರ್ತಿದ್ರಿ ಮನಿಗೆ, ಮತ್ ಇನ್ ಗೋವಾಕ ಇವ್ರೆಲ್ಲಾ ಪ್ರೀ ಮಾಡಿದ್ರಂದ್ರ ಗೋವಾಕ್ ಹೋಗಿ ಏನ್ ಕುಡ್ದ್ ಬರ್ತಾರೋ ಏನ್ ಹಂಗ ಬರ್ತಾರೋ ಅವ್ರ ಹೆಣ ಬರ್ತೈತೋ ಎಲ್ಲಾ ನಮ್ ತಾಳಿ ಬಗ್ಗೆ ಕಳ್ಕೊಳಕಾಕತಿ ಏನಂತ ನಾವ್ ಹೇಳ್ತೀವಿ ಅವ್ರಿಗೆ.
ನೋಡು, ನಿಮ್ಮ ಆಸೆ ಅಂತೂ ಪೂರ್ತಿ ಈಡೇರಿಸ್ಕೊಂಡ್ರಿ, ನಮ್ಮ ಆಸೆ ಈಡೇರ್ಸಕ್ಕಂತೂ ನೀವು ಬಿಡವಲ್ರಿ. ಅದಕ್ಕ ನಮಗ ಎಷ್ಟ್ ಸಾಧ್ಯತಿ ನಮ್ಮ ಪ್ರಯತ್ನ ನಾವು ಮಾಡ್ತೇವ್. ನಮ್ಮ ಪ್ರಯತ್ನದಿಂದ ಏನಾರ ಕೆಲಸ ಆತು ಆತು, ಆಗ್ಲಿಲ್ಲ ಅಂತಂದ್ರ ನಮಗಾಗಿ ಏನೈತಿ ಹೊನ್ಯಾಳ ತಾಂಡೆ ಕಾಯ್ತಿರ್ತೈತಿ. ಅದಕ್ಕ ನಮ್ದು ಟೈಮ್ ಆತಿ ಹೊನ್ಯಾಳ ತಾಂಡೆದ್. ಸಕ್ಕು ಬಾಯಿ ಅದಾಳ ಅಲ್ಲಿ ಪದ್ಧಸಿರಿ, ನಾವ್ ಹೆಂಗ್ ಹೇಳ್ತೀವಿ ಹಂಗ ಏನೈತಿ ಸರ್ಬತ್ ತಯಾರು ಮಾಡಿ ಕೊಡ್ತಾಳ. ಹೋಗಿ ಏನೈತಿ ಈಗ ಒಂದು ನೈಂಟಿ ಕುಡ್ದು ಬರ್ತೀನಿ, ಆಮೇಲೆ ಏನೈತಿ ನಿಂದು ವಿಚಾರ ಮಾಡ್ತಾನ ನಾನು ನೋಡೋಣ. ಹಾ ನಡಿ, ನಿಂದ ಏನೈತಿ ಮಾಡ್ಕೊನಿ.
ನನ್ನೆಲ್ಲ ವೀಕ್ಷಕ ದೇವರುಗಳಿಗೆ ಕೋಟಿ ಕೋಟಿ ನಮನ. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Iranna Kotagi. ನೀವು ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾವು ಹಾಕುವ ಹೊಸ ವಿಡಿಯೋಗಳು ನಿಮ್ಮ ಕೈ ಸೇರಲಿವೆ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ. ನೀವು ಕೊಡುವ ಲೈಕು ನಮ್ಮನ್ನು ಬೆನ್ನು ತಟ್ಟಿ ಈ ಒಳ್ಳೆಯದಾಗಿ ಒಳ್ಳೆಯ ಒಂದು ವಿಡಿಯೋ ಮಾಡಿದ್ದೀರಿ ಅಂತೇಳಿ ಅನ್ನಿಸ್ತಾ ಇದೆ. ಅದಕ್ಕೋಸ್ಕರ ನಾವು ಹೆಚ್ಚು ಹೆಚ್ಚು ವಿಡಿಯೋ ಮಾಡಲಿಕ್ಕೆ ಅನುಕೂಲ ಆಗ್ತಾ ಇದೆ. ಇದು ಒಂದು ಕಾಲ್ಪನಿಕ ವಿಡಿಯೋ, ಯಾವುದೇ ಜಾತಿ, ಧರ್ಮ ಮತ್ತು ಸರ್ಕಾರದ ವಿರುದ್ಧವಾಗಲಿ ಇರ್ತಕ್ಕಂಥ ವಿಡಿಯೋ ಅಲ್ಲ. ಇದೊಂದು ಕಾಲ್ಪನಿಕ ಹಾಗೂ ಕಾಮಿಡಿ ವಿಡಿಯೋ. ಎಲ್ಲರೂ ಕೇಳಿ ಆನಂದಿಸಿ, ಆಶೀರ್ವದಿಸಿ ಅಂಥೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, ಧನ್ಯ.